ಶರಣಾರ್ಥಿ ಶರಣು ಶರಣಾರ್ಥಿಯನ್ನ ಹೇಳಿ.
ಇನ್ನು ಕೂತ ಜಾಗನಾಗ ಯಾರು ಗಪ್ಚಿಪ ಈಗ ತುಡಿಗಿಲಿ ಮಾತಾಡತ್ತೀರಿ ನೋಡು.
ಅವರಿಗೆ ಸಲ 10 ಸಲ ಶರಣು ಶರಣಾರ್ಥಿಯನ್ನ ಹೇಳಿ.
ಹೌದ್, ಮಾತಾಡ್ರಿ.
ಎಲ್ಲಾರು ಸಮಾಧಾನ ತೋರಿ, ಶಾಂತಿ ತೋರಿ, ಒಂದು ನಾಲ್ಕು ಮಾತು ಹೇಳಬೇಕಾಗ್ಯದ ಈಗ.
ಹೌದ್, ದಿನ ಮಾತಾಡೋದಿರ್ತಾದ, ಕಾತಾಡೋದಿರ್ತಾದ.
ಎಲ್ಲಾನು ಇರ್ತಕರೆ ಇವತ್ತಿನ ಸಮಯ ಇದು ಸಿಗೋದು ಬಹಳ ದುರ್ಲಭ. ಇವತ್ತಿನ ಸಮಯ ಏನ್ ಸಿಕ್ಕದಲ್ಲ, ಈ ಸಮಯ ಜರ ನಾವು ತಗೊಂಡೇವಪ್ಪ ಅಂತಂದ್ರ, ಇದನ್ನ ನಾವು ಬಳಕೆ ಮಾಡ್ಕೊಂಡಪ್ಪ ಅಂತಂದ್ರ ಇದು ಬಹಳ ಇದ್ರೊಳಗೆ ಬಹು ಲಾಭ ಅಂತ ಹೇಳ್ಯಾರ ಜ್ಞಾನಿಗಳ ಮಾತ.
ಹೌದ್. ಹೌದ್. ಹೌದ್, ಇದು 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 ಮೊದಲು ತೋರಿ. ಚಸ್ಮಾ ಕುಲ್ಯ.
ಯಾವ ನಮ್ಮ ಸತ್ಯಸಂಗದ ಸೇವಾವನ್ನು ಕೇಳಿ ಶ್ರೀದೇವಿ ಅರ್ಜುನ ಗಂಗಾಧರ ಅಧ್ಯಕ್ಷರು
ಶ್ರೀ ಮುಂದ ಯಾತರು
ಅರುಂಧತಿ ಸಹಕಾರಿ ಬ್ಯಾಂಕ್
ಅರುಂಧತಿ
ಇಂಡಿ ಇವರನ್ನು ಕೂಡ ಈ ಅಮೋಘ ಸಿದ್ಧನ ಒಂದು ಸತ್ಯಸಿದ್ಧರ ಸೇವಾವನ್ನು ಕೇಳಿ ಬಾಳೆ ಬೆಳಿಗ್ಗೆ ಒಂದು ಸತ್ಯದ ಹಾದಿಯಲ್ಲಿ ಉಳ್ಳೆ ತಿಳ್ಕೊಂಡು
ಹೌದ್. ಏನ್ ಹರಕತ್ತಿರ ಹುಡುಗರು ಹಾಡೋದಕ್ಕೆ ಅಂತ ಹೇಳಿ.
ಈ ಅಮೋಘ ಸಿದ್ಧನ ಸಂಘ ಚೊಕ್ಕದಿದ್ರು ಚೊಕ್ಕಾಗಿ ಉಳಿಲಿ, ಜಗತ್ತಿನೊಳಗೆ ಒಂದು ಅಮೋಘ ಸಿದ್ಧರ ಜೆಂಡಾ ಎತ್ತಿ ಬೆಳೆಸಲ ತಿಳ್ಕೊಂಡ ಆಶೀರ್ವಾದ ರೂಪಕ್ಕಾಗಿ ನನ್ನ ತಾಯಿ ಸ್ವರೂಪದವರಾದಂತವರು 101 ರೂಪಾಯಿ ಕಾಣಿಕೆಯನ್ನು ಕೊಟ್ಟಾರ.
ಹೌದ್.
101 ಯಾಕೆ ಕೊಟ್ಟಾರಪ್ಪ ಅಂತಂದ್ರ
ಯಾಕೆ ಕೊಟ್ಟಾರಪ್ಪ?
ಅಮೋಘ ಮುಟ್ಲತ್ತೇಳಿ ಕಾಣಿಕೆ ರೂಪದೊಳಗೆ ಕೊಟ್ಟಾರ.
ಹೌದು, ಹೋಗಿ ಮುಟ್ಟಿಸ್ತೀರಿ ನೀವು.
ನಿನಗ ಅದಕ್ಕೆ ತಂದಿದೆವು ಮುಟ್ಟಿಸು ಸಂಬಂಧ.
ಕೂಡ್ರಿ ಕಡೆ. ಹಾ.
ಅವ್ರು ಮಾಡುವಂತ ಕೆಲಸ ಆಗಲ್ಲ. ನಪ್ಪ ಅಮೋಘ ಸಿದ್ಧ ಮಲಕಾರ್ಸಿದ ಸೋಮೇಶ್ವರ 101 ಮಂದಿ ಧರ್ಮರು ಎಲ್ಲಿ ವಾಸ ಮಾಡಿದಂತ ನನ್ನಪ್ಪ ಜಟ್ಟಿಂಗರಾಯ ಮುತ್ಯ ಒಂದವರಿಗೆ ಐಶ್ವರ್ಯ ಕೊಂಡಂತೇಳಿ ಪರಮಾತ್ಮನ ಆಶೀರ್ವಾದದಿಂದ ಈ ಹಣವನ್ನು ಸ್ವೀಕಾರ ಮಾಡ್ತಾ ಇದ್ದೀವಿ.
ಹೌದು. ಬಿತ್ರಿ.
ಎಲ್ಲಿ ಬಿತ್ತು ತಮ್ಮ ಅದಕ್ಕ?
ಸೊಲಾಪುರ ಟು ಬಿಜಾಪುರ ಹವೇದ ಮೇಲೆ ಬಿತ್ರಿ.
ಅಲ್ಲಿ ನಾರ್ತದೇನು ಬೀಜದು
ಹಿಂದ ನೀರು ಬಿಡುದಪ್ಪ, ಟ್ಯಾಂಕರ್ ತಗೊಂಡು ಬೆನ್ ಹತ್ತೋದು.
ಹರ್ಕೊಂಡು ಹೋಗ್ತದ.
ಇವ್ರಿಗೆ ವಡ್ಡಿ ಕಟ್ಲಕ್ ಹತ್ತಿರ ಸುಸಲಾದ.
ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜವ ಬಿತ್ತು, ಲಿಂಗ ಎಂಬ ಎಲೆಯಾಯಿತಯ್ಯ.
ಮುಂದೆ ಏನಾಯ್ತಯ್ಯ?
ಆಚಾರ ಎಂಬ ಹೂವಾಯಿತು, ವಿಚಾರ ಎಂಬ ಕಾಯಾಯಿತು, ನಿಷ್ಪತ್ತಿ ಎಂಬ ಹಣ್ಣಾಯಿತು.
ಆಯ್ತು. ಆಯ್ತು.
ಅದೇ ಹಣ್ಣ ಕೊಳಚಿ ಬೀಳುವಾಗ ಬೇಕೆಂದು ಎತ್ತಿಕೊಂಡ ನಮ್ಮ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ ಅಂತ ಹೇಳ್ಯಾರ.
ಹೌದೌದ್ ಹೌದೌದು. ಕಾಯಿ ಹಣ್ಣು ಆಗುದು ಯಾವಾಗ, ತಿನ್ಲಕ್ ಬರುದು ಯಾವಾಗ, ಇದಕ್ಕೆ ಎತ್ಕೊಳ್ಳೋದು ಯಾವಾಗಪ್ಪ?
ಯಾಕ ರಾಮಣ್ಣ ಕಾಯಿ ಹಣ್ಣಾಗುವುದಿಲ್ಲೇನು ಇದನ್ನ?
ಒಟ್ಟ ಹಣ್ಣಾಲಾರ ಕಾಯಿ ಇದು, ಕೆಟ್ಟ ಖಡ್ಗ ಇದು.
ಯಾವುದು?
ಇದು.
ಇದು ಮ್ಯಾಲ ಕೈ ಮಾಡ್ಲಕತ್ತೀರಿ.
ಇಲ್ಲಿ ಈ ಕಡೆ ಈ ಕಡೆ ಹೇಳು, ನಿನಗಿಲ್ಲ.
ಇದು ಹಣ್ಣಾಗಿಲ್ಲ ತಿಳಿದಿಲ್ಲ ನೀ.
ಒಟ್ಟ ಹಣ್ಣಾಲಾರ ಕಾಯಿ ಯಾವಾಗ ಹಣ್ಣ ಆಗ್ಬೇಕದು?
ವಿಚಾರ ಮಾಡತಮ್ಮ, ಒಂದು ಜೋಳದ ಹೊಲದಾಗ ಕಡ್ಡಿನಕಾಯಿ ಕುಡಿಸಿದೇವ ಅಂದ್ರ ಆ ಕಡ್ಡಿನಕಾಯಿ ಒಮ್ಮೆ ಹಣ್ಣಾತದ.
ಯಾವಾಗ ಆತದ್ರಿಪ್ಪ ಹಣ್ಣ ಕಾಕ ಆತದ?
ಯಾವಾಗ ಸೂರ್ಯನ ಪ್ರತಿಬಿಂಬ ಬಿಸಿಲದ್ರ ಮ್ಯಾಲ ಬೀಳ್ತದ ನೋಡು, ಕೈಯದ ಕಾಯಿ ರುಚಿ ಆತದ ಅದನ್ನ.
ಹಾ, ಎಲ್ಲ ಕಡೆ ಹಾಡಿಕೆ ಮಾಡಿ ಸುಳ್ಳು ಹೇಳಿ ರೊಕ್ಕ ಒಯ್ರಿ ಖರೆ.
ಹಂಗೇನಾಗ್ಯದ?
ಈ ಬಳ್ಳೋಳಿ ಗ್ರಾಮದಾಗ ಸುಳ್ಳು ಹೇಳಿ ಹಾಡಿಕೆ ಮಾಡಿ ರೊಕ್ಕ ಹೋಯ್ತಂದ್ರ ನಾ ಬಿಡು ಮಗ ಅಲ್ಲ ಮತ್ತ.
ಖರೇನ ಸುಳ್ಳೇ ಹೇಳಂಗಿಲ್ಲದ.
ಸುಳ್ಳು ಕೇಳಲ್ಲ, ಕಡಗೈ ಮ್ಯಾಲ ಸೂರ್ಯನ ಬಿಂಬ ಬೀಳ್ತದ, ಇದು ರುಚಿ ಆಗ್ತದ ಬರಬರಿ.
ಬರೋಬರ್ನಿ ಹೇಳಿದ.
ಮತ್ತ ಅದೇ ಸೂರ್ಯನ ಬಿಂಬ ಹಾಗಲಕಾಯಿ ಮೇಲೆ ಬೀಳ್ತಾದ, ನಿಂಬಿಕಾಯಿ ಮೇಲೆ ಬೀಳ್ತಾದ, ಮೆಣಸಿಕಾಯಿ ಮೇಲೆ ಬೀಳ್ತಾದ. ಮೆಣಸಿಕಾಯಿ ಖಾರ ಆಕೈತು, ನಿಂಬಿಕಾಯಿ ಹುಳಿ ಆಕೈತು, ಹಾಗಲಕಾಯಿ ಕೈ ಆಕೈತು. ಅದೇ ಬಿಂಬ ಬೀಳ್ತದ ಯಾಕ್ರಿ?
ಎಲ್ಲ ಕಡೆ ಹಿಂಗೆ ಹೇಳ್ತೀರಿ ನೀವು.
ಆ.
ಎಲ್ಲ ಕಡೆ ಹಿಂಗೆ ಹೇಳ್ತೀರಿ.
ಎಲ್ಲಿ ನೀ ಹೇಳೋದು ಬರೋಬರ ರಮಣ್ಣ.
ಮತ್ ಬರಬರ ಹೇಳ್ತನ.
ಎಲ್ಲ ಕಡೆ ಹಿಂಗೆ ಹೇಳ್ತೀರಿ.
ಎಲ್ಲಿ ಯಾಕಂದ್ರ ಹಾಗಲಕಾಯಿ ಕೈ ಆಯ್ತು, ಮೆಣಸಿಕಾಯಿ ಖಾರ ಆಯ್ತು, ನಿಂಬಿಕಾಯಿ ಹುಳಿ ಆಯ್ತು, ಕಬ್ಬು ರುಚಿ ಆಯ್ತು.
ಯಾಕೆ ಹಿಂಗಾಯ್ತು?
ಪ್ರತಿ ಒಂದು ವಸ್ತುದಾಗ ಸಣ್ಣದಿದ್ದ ಸಮಯದಾಗ ಮೊದಲು ಏನಿರ್ತದ?
ಸಾಂದ್ರ
ಎಳೆಗಾಯಿ ಸಣ್ಣ ಮಿಡಿಗಾಯಿ ಇದ್ದಾಗ
ಅಳಗ ಏನಿರ್ತದ? ಮಿಡಿ ಮಿಡಿ ಇರ್ತದ.
ನೀರಿನ ಅಂಶ ಇರ್ತದ ಮೊದಲ.
ಒಳಗ.
ಪ್ರತಿ ಒಂದ್ರೊಳಗ ಮೊಟ್ಟ ಮೊದಲ ನೀರಿನ ಅಂಶ ಇರ್ತದ. ದ್ವಾರದ ಹೆಂಗ ಆಗ್ತದ, ಬೆಳದಂಗ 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 ಅದ್ರದ್ದು ಗುಣ ತೋರಿಸ್ತದ.
ಹಾ ಹಾ ಹಾ.
ಪ್ರತಿಯೊಂದು ಕಾಯಿದ ಗುಣಮೈನೇ ಹಂಗೈತಿ ಅಂತ ತಿಳ್ಕೊಂಡ ಈಗ.
ಅಂದ್ರ ನಾ ಹಿಂಗಿದ್ದ, ನಾ ಹಿಂಗಿದ್ದ ತೋರಿಸ್ತಿರ್ತದ ದೊಡ್ಡದಂಗ.
ತೋರಿಸ್ತದ ಅದು ದ್ವಾರದಂಗ.
ಹಾ ಹಾ, ಓಕೆ ಓಕೆ, ಇರ್ಲಿ.
ತಿಳ್ಕೊಬೇಕಾಗಿದೆ ಇದ್ರೊಳಗೆ ಬಂದು ನಾವು ನೀವು ಯಾವಾಗ ಬಂದು ಏನು ಮಾಡಿದ್ರ ಇದ್ರೊಳಗೆ ಲಾಭ ಸಿಗ್ತದ
ಅನ್ನೋದು ಈಗ ಹೇಳೋದಾದ. ಈ ವಿಷಯ ಏನಿಟ್ಟಿದೆವು
ವಿಷಯ ಏನಿತ್ತಪ್ಪ ಅಂತಂದ್ರೆ, ಜಗತ್ತಿನೊಳಗ ಶಿವ ಶಕ್ತಿ ಏನಂತದ ಎರಡು ಮ್ಯಾಳಗಳನ್ನು ಕುಡಿಸ್ಯಾರ. ಶಕ್ತಿ ಮತ್ತು ಶಿವ ಅನ್ನಂತದ ವಿಷಯ ಇಟ್ಟಾದ.
ಅವ್ರು ಯಾವ್ದು ಹಿಡ್ಕೊಂಡ್ರು, ನಮಗ್ ಯಾವ್ದು ಬಿಟ್ರು?
ಶಿವ ನಮ್ಮ ಪಾಲಿಗುಳಿತು, ಶಕ್ತಿ ಅನ್ನೋದು ನಮ್ಮ ಪಾಲ್ದೈತಿ.
ಹೌದ, ಅಂದ್ರ ಅಪ್ಪ ನಾವು, ಅವು ಅವ್ರೇನ್ರಿ?
ಹಾ, ಕಿತ್ತೆ ತಿಳ್ಕೊ.
ಹಾ, ಅಪ್ಪ ಅವ್ವ.
ಅವನ ಪಾರ್ಟಿ ನಮ್ಮದದ, ಅಪ್ಪನ ಪಾರ್ಟಿ ನಿಮ್ಮದದ. ನೀವು ಜಿಗಜೇವಣ್ಣವ್ರು ಬಂದ್ ಏನ್ ಹಾಡ್ತೀರಿ ನೋಡು.
ಹಾ.
ಒಂದ್ ಮಾತು ಹೇಳಿದ ನಮ್ಮ ಸರ್ಜೋಡಿ ಮಾತಾಡುವಂತ ಒಳ್ಳೆ ನಮ್ಮ ಬಾಬಾನಗರ ಲಕ್ಷ್ಮಣ ಮಾಸ್ತರ್ ಪ್ರೇಮದ ಶಿಷ್ಯರು ಇವರು.
ಹಾ, ಏನ್ ಹೇಳಿದ್ರಪ್ಪ?
ನೀವು ಹಾಡಬೇಕಾಗಿದ್ರೆ ಈ ಭೂಮಿ ಅನ್ನೋದು ಹೆಣ್ಣು ನಮ್ಮದು.
ಹಾ, ನೀರ್ ಹೆಣ್ಣು ನಮ್ಮದು.
ನೀರು ಹೆಣ್ಣು ನಮ್ಮದು. ಇದು ಕಣ್ಣಿಗೆ ಕಾಣಿಸುವುದಿಲ್ಲ, ಹೆಣ್ಣು ಅನ್ನೋದು ನಮ್ಮದು.
ಹಾ.
ನೀವು ಮುಂದಿನ ಸಂಧಿಗೆ ಬಂದು ಭೂಮಿ ಮೇಲೆ ನಿಂತ ಹಾಡಬೇಡ್ರಿ, ಅಂತರ್ಲಿ ಹಾಡಬೇಕು.
ಅಂತರ್ಲೆ ಹಾರಿ ಹಾರಿ ಹಾಡ್ಬೇಕತ್ತ.
ಅಂತರ್ಲಿ ನಿಂತು.
ಹಾ.
ಬಹಳ ಶಾಣೆ ಅದ ಮಾಸ್ತರ್ ಮಾತಾಡ್ಲಾಕ.
ಈಗ ಇನ್ನೊಂದ್ ಹೇಳ್ತೀನಿ ನಾ ಮಾಸ್ತರ್ಗ.
ಯಾನು?
ನಮ್ ತೆಳಗ ಆದಿಶೇಷನ ಭೂಮಿ ತೆಳಗ ನಿಮ್ಮ ಭೂಮಿನೇ ಕಿತ್ಕೊಂಡ್ ಹೋಗಿ ನಾವು ಆದಿಶೇಷ ಮೇಲೆ ನಿಂತು ಹಾಡ್ತೇವ್.
ನಾವೊಂದು ಮಾತು ಕೇಳ್ತ ಮಾಸ್ತರ್ಗ, ನೀವೆಲ್ಲಾರು ಲಕ್ಷ್ಯ ಕೊಡ್ರಿ, ಮಾತು ಹೆಂಗಿರ್ತದ ನೋಡ್ರಿ.
ಹೆಂಗ್ರಿ?
ನಿನ್ನ ಭೂಮಿನ ತಯಾರು ಮಾಡಿದಂತ ಮಾಲಕ ನಾನೇ ಇದ್ದ ತಿಳ್ಕೊ.
ಆ ಮಜಾ ಕ್ಯಾಸಿರ್ ಕ್ಯಾ?
ನಿನ್ನ ಭೂಮಿ ಇದ್ದಿದ್ದಿಲ್ಲ ಮೊದಲು, ನಿನ್ನ ಭೂಮಿ ಖೂನ್ ಇದ್ದಿದ್ದಿಲ್ಲ.
ಎಲ್ಲಿತ್ತು ನಿನ್ನ ಭೂಮಿ?
ನಿನಗೆ ತಯಾರು ಮಾಡಿದಂತ ಮಾಲಕನೇ ನಾನು. ನೀನು ಹುಟ್ಟಿದ್ದಿಲ್ಲ, ನಿನ್ನ ಖೂನು ಇಲ್ಲ. ಮೊಟ್ಟ ಮೊದಲ ಪ್ರಥಮದಲ್ಲಿ ತಳಪಾಯದಾಗ ಬಡ್ಡಿ ಒಳಗೆ.
ಹೌದು.
ಅನಂತ ಯುಗ, ಇಸ್ತಾಳ ಯುಗ, ಅದ್ಭುತ ಯುಗ, ತಾಮಸ್ ಯುಗ, ತಾರಜ ಯುಗದಾಗ ಸೃಷ್ಟಿಯನ್ನು ನಿರ್ಮಾಣ ಮಾಡ್ಯಾರ.
ಯಾರ್ಯಾರು ಮಾಡಿದ್ರು?
ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ಮಂದಿ ಪಾಲಕರದಾರ, ಅವರೇ ಮಾಲಕರದಾರ.
ಅವರೇ ನಮ್ಮ ಅಪ್ಪಗಳದಾರ.
ನಿಮ್ಮ ಅವ್ವಿನ ಅಲ್ಲಿಲ್ಲ.
ತುಮಚೆ ಮಮ್ಮಿ ಕುಟಾಯ್?
ಇವರೇ ಮೂರು ಮಂದಿ ಇದನ್ನ ತಯಾರು ಮಾಡಬೇಕಾಗಿದ್ರ ಅವಾಗ ಪರಮಾತ್ಮ
ಹಾ.
ಹೇಳ್ತಾನ, ಬ್ರಹ್ಮ ವಿಷ್ಣು ಅನ್ನೋ ಮಾತು ಹೇಳ್ಯಾನ.
ಏನತ್ತ?
ಸೃಷ್ಟಿಯನ್ನು ರಚನಾ ಮಾಡಿದ ಸಮಯದಾಗ ಅವರು ಯಾರ ಕಾಲಿನ ಎಷ್ಟು ಮಾಡಬೇಕು, ಹೆಂಗ ಮಾಡ್ಬೇಕು ಅನ್ನೋದು.
ಹೌದ್ ಹೌದ್.
ಶ್ವಾಸದಿಂದ ಪರಮಾತ್ಮನ ಶರೀರದಾಗ ಹೋಗಿ ಬಂದು, ಶರೀರದಾಗೆಲ್ಲ ನೋಡ್ಕೊಂಡು ಬಂದು ನಿನ್ನ ಭೂಮಿಯನ್ನು ತಯಾರು ಮಾಡ್ಯಾರ. ಇದು ಬ್ರಹ್ಮಾಂಡ ಸೃಷ್ಟಿಯನ್ನು ತಯಾರು ಮಾಡ್ಯಾರ ಅವರು.
ಅವಾಗ ಹ್ಯಾಂಗ ಪಿಂಡಾಂಡದಲ್ಲ ಹಂಗ ಬ್ರಹ್ಮಾಂಡ ಇತ್ತು.
ಪಿಂಡಾಂಡಿದ್ದಂಗ ಬ್ರಹ್ಮಾಂಡ, ಬ್ರಹ್ಮಾಂಡ ಇದ್ದಂಗೆ ಪಿಂಡಾಂಡ. ಇದನ್ನ ಸೃಷ್ಟಿ ತಯಾರು ಮಾಡಿದವರು ಮಾಲಕರದಾರ.
ಅಲ್ಲಿ ನಿಮ್ಮ ಮಮ್ಮಿ ಹಾಯ್.
ನಿಮ್ಮ ಮಮ್ಮಿ ಏನದ ಖೂನಲ್ಲಿ?
ಕಾಯ್ ಏನ್ ಇಂಥ ಸೃಷ್ಟಿ ಮಾಡ್ಯ ನಿಮ್ಮ ಮಮ್ಮಿ ಅಂತ ಹೇಳು. ಓಕೆ.
ಇದು ನಮ್ಮ ಅಪ್ಪನ ಸೃಷ್ಟಿ ಅಂತ ಹೇಳಿ ನಾ ಪ್ರತಿ ಒಂದ್ರೊಳಗೂ ಎತ್ತಿ ಹೇಳ್ತಾ, ಈಗ ಸಭಾದಕ್ಕೆ ಅಂತ ಹೇಳ್ತಾ, ಇದು ನಮ್ಮ ಅವನ ಸೃಷ್ಟಿ ಅಂತ ಹೇಳಿ ಸಭಾದಾಗ ಒಬ್ಬರಿಗೆ ತೋರಿಸ್ಕೊಡು, ನಮ್ಮ ಅವನೇ ಮಾಡ್ಯಾಳಿ ಸೃಷ್ಟಿ ಅನ್ನೋದು.
ಹಾ. ಹೌದಾ ಹೌದಾ.
ಖೂನ್ ಖಾನ ಇಲ್ಲ ನಿಂದಿನ ಅಲ್ಲಿ.
ಇವ್ರ ಮಮ್ಮಿ ಬರೇ ಒಲಿ ಮುಂದೆ ಅಡ್ಡ ಕಾರ್ಬಾರ್ ಮಾರ, ರೊಟ್ಟಿ ಮಾಡಿದ್ನ್ಯಾ, ಚಟ್ನಿ ಮಾಡಿದ್ನ್ಯಾ, ಚಪಾತಿ ಮಾಡಿದ್ನ್ಯಾ ರೀ, ಬನ್ನಿ ಊಟ ಮಾಡಿ ಹೋರಿ ಮಕ್ಕೋರಿ.
ಕೆಲಸ ಮಾಡೋರು ಬೇರೆ, ಹೆಸರು ತಗೊಳ್ಳೋದು ಆಗೋದಿಲ್ಲ ತಮ್ಮ.
ಆಗಲ್ಲ ಆಗಲ್ಲ.
ಬಹಳ ಅಂತರದ ನಮಗ ನಿಮಗ ಅಜ ಗಜಾಂತರ ಅಂತರ ಇದ್ದೀರಿ ನೀವು, ಬಹಳ ಹಿಂದುಳಿದಿರಿ ನಾ ನಿಮಗ. ಯಾಕಂದ್ರೆ ಇನ್ನ ನಿಮಗ ಪರ್ಸಗ ಬಂದಾಗ ನಮ್ಮ ಅಪ್ಪ ಒಂದೊಂದು ಕೆಲಸ ಮಾಡ್ಯಾನ ಖರೆ, ನಿಮ್ಮ ಕೈಲಿ ನೆಗಿಲ್ಲದ.
ಯಾವ್ದ್ರಿಪ್ಪ ಅದು?
ಹೆಂಗ ಮಾಡ್ಯಾನಂದ್ರೆ ಇವ್ರು ಅವಾಗ ಒಮ್ಮೆ ಸಂಕಟ ಬಂದಿತ್ತು. ಯಾವಾಗ?
ಎಲ್ಲಿ?
ದಕ್ಷಿಣ ಬ್ರಹ್ಮ 21 ಯಜ್ಞ ಹೂಡಿದ.
ಹೂಡಿದಾಗ
ದಕ್ಷಿಣ ಬ್ರಹ್ಮ 21 ಯಜ್ಞ ಹೂಡಿದ. ಅದು ಎಲ್ಲಾ ಜಗತ್ತಿನೊಳಗ ದೇವಾನ ದೇವಾತರ ಋಷಿ ಮುನಿಗಳಿಗೆ, 66 ಕೋಟಿ ದೈತ್ರಿಗೆ, 33 ಕೋಟಿ ದೇವತ್ರಿಗೆ, ಸೂರ್ಯ ಚಂದ್ರ ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲಾರ್ಗಿನೂ ಆಮಂತ್ರಣ ಕೊಟ್ಟಿದ್ದ.
ಹೌದು, ಲಾಸ್ಟ್ ಕಾರ್ಯಕ್ಕೆ ನೀವು ಎಲ್ಲರೂ ಬರ್ಬೇಕಂತ ಹೇಳಿ.
ಈ ಲಾಸ್ಟ್ ಯಜ್ಞದ ಬರ್ಬೇಕಂತ ಆಮಂತ್ರಣ ಕೊಟ್ಟಿದ್ದ. ಕಾಸು ತನ್ನ ಹೊಟ್ಟಿಲೆ ಹುಟ್ಟಿದ ಮಗಳಿಗೆ ಆಮಂತ್ರಣ ಕೊಟ್ಟಿದ್ದಿಲ್ಲ ದಕ್ಷ ಬ್ರಹ್ಮ.
ಮಗಳಿಗೆ ಹೌದಾ? ಹೌದ್ ಹೌದ್.
ಆದ್ರ ಎಲ್ಲಾರು ಹೋದ್ರು. ಈ ದೇವಿಗೆ ಏನಾಯ್ತಪ್ಪ ಅಂತಂದ್ರೆ ಇವ್ರ ಅವಾಗ
ಏನೈತಿಪ್ಪ?
ನಮ್ಮಪ್ಪ ಇಂಥ ಕಾರ್ಯ ಮಾಡ್ಯಾನ, ಎಲ್ಲಾರು ಕೂಡ್ಸ್ಯಾನ, ನಾನು ನನ್ನ ಅಪ್ಪನ ಕಾರ್ಯದಾಗ ಹೋಗಿ ಪಾಲ್ಗೊಳ್ಬೇಕಂತೇಳಿ ವಿಚಾರ ಮಾಡಿದಳು ದ್ರಾಕ್ಷಾಯಣಿ.
ವಿಚಾರ ಮಾಡಿ ತಯಾರಾಗಿ ನಡೆದು ಅವಾಗ ಹೇಳ್ತಾನ ನಮ್ಮಪ್ಪ.
ಅವಾಗ ಒಂದು ಮಾತು ಹೇಳಿ ನಮ್ಮಪ್ಪ,
ಏನಂತ?
ದೇವಿ ನೀ ಅಲ್ಲಿ ಹೋಗಬೇಡ, ಹೋದ್ರೂ ನಿನಗೆ ಕಿಮ್ಮತ್ತ ಸಿಗುದಿಲ್ಲ, ನಿನಗೆ ಕರುವುದಿಲ್ಲ, ನಿನಗೆ.
ಮನಸ್ಸುಲಿಲ್ಲ.
ಹೌದು, ಯಾಕೆ ಹೋದ್ ಸೊಮ್ಮ ಇಲ್ಲೇ ಕೊಂಡ್ರು ನಾನು ಹತ್ಯಾಕ.
ಅಪಮಾನ ಆತದ ಹೋದ್ರು ಅಂದ್ರೆ ಕೇಳಲಿಲ್ಲ. ಇವ್ರು ಏನ್ ಮಾಡಿದಳ್ರಿ?
ಏನ್ ಮಾಡಿದ್ರು?
ಬಡ ಬಡ ನಮ್ಮ ಅಪ್ಪನ ಕಾರ್ಯಕ್ಕೆ ನಾ ಹೋಗವನೇ ಅಂತೇಳಿ ಹೋಗಕಿನ ಅಂತೇಳಿ ಕಾಸ ತನ್ನ ಗಂಡನ ಮಾತ ಪತಿದೇವನ ಮಾತ ಮೀರಿ ಕಾರ್ಯದಾಗ ಹೋಗಿ ಪಾಲ್ಗೊಂಡಳು.
ಮುಂದೆ ಏನಾಯ್ತು?
ಪಾಲ್ಗೊಂಡ ಸಮಯದಾಗ ದಕ್ಷಾಬ್ರಹ್ಮಣ ಯಜ್ಞದೊಳಗೆ ಎಲ್ಲಾರು ಕೂಡಿರು ಒಳ್ಳೆ ಕಾರ್ಯವನ್ನು ನಡೆದಿದ್ದಾರೆ. ಹೊಟ್ಟೆಲಿ ಹುಟ್ಟಿದ ಮಗಳಿಗೆ ಬಾತೇಳಿ ಕರೀಲಿಲ್ಲ, ತಾಯಿ ತಂದೆನೂ ಕರೀಲಿಲ್ಲ, ಯಾರು ಮಾತಾಡ್ಸ್ಲಿಲ್ಲ. ಆದ್ರೆ ಇವ್ರು ಕೆಟ್ಟಾಯ್ತ್ರಿ.
ಹೌದು ಹೌದು.
ದ್ರಾಕ್ಷಾಯಣಿಗೆ ಕೆಟ್ಟಾಯ್ತು. ಇಂಥ ಬಳಿ ಒಳಗೆ ಇವತ್ತು ನನಗೆ ಅವಮಾನ ಆಯ್ತು, ನನ್ನ ಪತಿದೇವನ ಮಾತು ಮೀರಿ ನಾ ಇಲ್ಲಿಗೆ ಬಂದಿಲ್ಲ.
ಹೌದು, ಇನ್ನು ಹೊಳ್ಳೆ ನಾನು ಪತಿದೇವನ ಮಾರಿ ಹ್ಯಾಂಗ ತೋರ್ಸಿಲ್ಲ.
ನನ್ನ ಪತಿದೇವಗ ನನ್ನ ಗಂಡಗ ಮುಖ ತೋರಿಸ್ಬಾರ್ದು, ಇವತ್ತು ಇಲ್ಲಿ ಅಗ್ನಿ ಕುಡಿದಾಗ ಜಿಗದು ಪ್ರಾಣ ಕೊಡ್ಬೇಕಂತೇಳಿ ಅಗ್ನಿ ಕುಡ್ದಾಗ ಜಿಗದ.
ಹೌದಾ, ಅಗ್ನಿ ಕುಡದ ಜಿಗದ್ ಬಿಟ್ಟಳು.
ಜಿಗದಳು ಪರಮಾತ್ಮ. ಯಾಕಂದ್ರೆ ತ್ರಿಕಾಜ್ಞಾನಿ ಅದ ನಾವು ಪರಮಾತ್ಮ ಅರು ಸಂಜೆನಾಯ್ತು.
ಸಂಜಾನಾಗ ಏನತ್ತಾನ?
ದೇವಿ ಬ್ಯಾಡಂದ್ರು ಕೇಳಿಲ್ಲ, ಶಕ್ತಿ ತಾನು ಹೋಗಿ ಸುಟ್ಟುಕೊಂಡು ಸತ್ತು. ತಕ್ಷಣ ಬ್ರಹ್ಮದ ಅಹಂಕಾರ ಬಂದಂತೇಳಿ ಜಡಿ ಝಾಡಿಸಿ ನೆಲಕ್ಕೆ ಹೊಡೆದ.
ಹೊರದಾಗ್ರಿ ಏನಾಯ್ತು?
ಇರ್ಬದೇವರು ಹುಟ್ಟಿ ಬಂದ.
ಹೌದಾ, ಜಡೇದಿಂದ ಇರಬಾರ್ದು ಹೊಟ್ಟಿ ಬಂದ ನಮ್ಮ ಅಪ್ಪನ ಜಡ್ಯಾಗ.
ನಿಮ್ಮ ಅವ್ವ ಇದ್ದಳೇನಲ್ಲಿ ಪರಮಾತ್ಮ ಜಡಿ ಜಾಡಿಸಿದಾಗ ಇರ್ಬದೇವ್ರು ಹುಟ್ಟ್ಯಾನ, ಕಿವಿದಿಂದ ಕಾನಿ ಹುಟ್ಟ್ಯಾನ, ಹಣಿ ಬೆವರದಿಂದ ಜಲಿಂದ್ರ ಹುಟ್ಟ್ಯಾನ, ತೆಪ್ಪಿ ಒಳಗೆ ಗೋರಖನಾಥ ಮಚ್ಚೇಂದ್ರನಾಥ ಹುಟ್ಟಿ ಬಂದಾರ.
ಹೌದ್, ತಲಿ ಜಾಡ್ಸನ ಜಡಿ ಜಾಡ್ಸನ ಯಾರು ಹುಟ್ಟಿ ಬಂದ್ರು?
ಇರ್ಬದೇವ್ರು ಹುಟ್ಟಿ ಬಂದಾನ.
ಹಿಂಗ ಅವ್ರ ತಲಿ ಅವ್ರ ಮಮ್ಮಿ ಜಾಡ್ಸತ್ ಹೇಳಿ ತಲೆಯಾಗ ಏನ್ ಬೀಳ್ತಾವ್ರಿ ಏನ?
ಜಾಡ್ಸರ್ ತಲೆ ನೋಡ ಬರ್ಲಿ.
ಹಾ,
ಏನ್ ಮಾಡ ನಿಮ್ಮ ಅವನ ಕೆಲಸ ಏನಾಗ್ಯದ?
ಆಗುದಿಲ್ಲ ಹಂಗ.
ಯಾವಾರ ಬೇರೆ ಬಹಳ ದೂರ ಇದ್ದೀರಿ, ಸುಮ್ಮ ಇರ್ಲಿ ಅಂತೇಳಿ ಪರಮಾತ್ಮ ಆದ್ರ ಅರ್ಧ ಭಾಗ ಕೊಟ್ಟಾನ. ಅದಕ್ಕೆ ಅರ್ಧ ನಾರೇಶ್ವರ ಪರಮಾತ್ಮಗ ಬಿರುದು ಬಂದದ.
ಹೌದಾ?
ಎಷ್ಟು ಪರಮಾತ್ಮ ಮಾಡೋ ಕೆಲಸ ಕರೆ ಆ ಸಮಯದಾಗ ನಿಮ್ಮವ್ವ ಹೋಗಿ ನೋಡುವುದಾಗ ಸುಟ್ಟುಕೊಂಡು ಕಲಾ ಸತ್ತ ಬಿಟ್ಟಿದ್ರು.
ಏನಾಯ್ತು?
ಅವಾಗ ದಕ್ಷ ಬ್ರಹ್ಮನ ಸಂಹಾರ ಮಾಡಿದ ಇರ್ಬದೇವರೋಗಿ ಅದೇ ದೇವಿಯನ್ನು ಪರಮಾತ್ಮ ಏನ್ ಮಾಡಿದ, ಆ ಅಗ್ನಿ ಕುಣದನ್ನು ಎತ್ತುಕೊಂಡು ತನ್ನ ಹೆಗಲ ಮೇಲೆ ಇಟ್ಟುಕೊಂಡು 56 ದೇಶಗಳನ್ನು ತಗೊಂಡು ತಿರುಗ್ಯಾನ.
ತಿರುಗಿದ ಬಳಕ ಮತ್ತು ಹೊಳ್ಳೆ
ಒಂದೊಂದು ದೇಶದಾಗ ಒಂದೊಂದು ನಿಮ್ಮ ಅವನು ಎಲುಬು ಬಿದ್ದಾವ.
ಹಾ,
ಯಾವಾಗ ಎಲುಬು ಬಿದ್ದು ಮತ್ತೆ ಪರಮಾತ್ಮ ಅಂದ, ಈ ದೇವಿದ ಖೂನ್ ಉಳಿಸ್ಬೇಕು, ಈಗ ಭೂಮಿ ತಲೆ ಮೇಲೆ ಉಳುದಿಲ್ಲ ಮತ್ತ.
ಹೌದು.
ಆದ್ರೂ ಇದೊಂದು ಖೂನ್ ಉಳಿಸ್ಬೇಕಂತೇಳಿ ಎಲ್ಲ ಮತ್ತೆ ಎಲುಬುಗಳನ್ನು ಕೂಡಿಸಿ ಮತ್ತ ಅದನ್ನ ಜೋಕಾಳ ತುಂಬಿ ಮತ್ತ ಒಂದು ಅವತಾರ ಕೊಟ್ಟು ಆ ದೇವಿನ ಪಾರ್ವತಿಯಾಗಿ ಹುಟ್ಟಿಸಿ ಮತ್ತ ಮಾಡಿ ಲಗ್ನ ಆಗ್ಯಾನ.
ಹೌದು.
ನಮ್ಮ ಅಪ್ಪ ನಿಮ್ಮವ್ವ ಯಾನ ಕೆಲಸ ಮಾಡ್ಯಾಳ ಇಂಥದ್ದು.
ಹೌದಾ, ನಮ್ಮಲ್ಲಿ ಹುಟ್ಟಸುದು ಗೊತ್ತದ, ಒಳ್ಳೆ ಮದುವೆ ಆಗೋದು ಗೊತ್ತದ, ಒಳ್ಳೆ ಕೊಲ್ಲುದು ಗೊತ್ತದ.
ಹಾ,
ಹಿಂಗೈತಿ ಶಕ್ತಿಯಲ್ಲಿ, ಹಿಂಗ ಏನ್ ತಾಕತ್ತೈತಿ ಅನ್ನೋದು ತೋರ್ಸುದಟ್ಟೆ ಅದ. ಇವತ್ತು ನಮ್ಮ ಅಪ್ಪನಲ್ಲಿ ಇಂಥ ಶಕ್ತಿ ಅದ.
ಬಿಟ್ಟು ಕಿಸಿಂದ್ರ
ಏನಾರ ಮಾತಾಡಿದ್ರೆ ಯಾವಾರ ನಡುವಿಲ್ಲ, ಬಹಳ ಮಾತಾಡೋರು ಬ್ಯಾಡ ರಮಣ. ಏನ ನಾಲ್ಕು ನೋಡಿ ಮಾತಾಡಿ ಈಗ ಹೇಳದ ಮುಂದಿನ ಸಂಧಿಗೆ ಬಂದು ನಮ್ಮ ಸರ್ಗೋಡಿ ಕಲಾವಂತರು ನಮ್ಮ ಅವ್ವ ಇಂಥದ ಮಾಡ್ಯಾಳ ಅಂತೇಳಿ ತೋರಿಸಿ ಕೊಡ್ತಾರ.
ಅಟ್ಟೆ ನಾಲ್ಕು ನೋಡಿ ಮಾತಾಡಿ
ಅವರು ಶಾಣ್ಯರದಾರ,
ಪವಾಡ್ ಹೇಳ್ರಿ, ಪವಾಡ್ ಹೇಳ್ರಿ.
ಏನ ಪವಾಡ ಮಾಡಿದ್ರ ಅನ್ನೋದು ಹೇಳ್ತಾರ ಅವರು.
ಬಿಟ್ಟು ಕಿಸಿದ್ರ ಭೂಮಿ ಮೇಲೆ ಯಾಕೆ ನಿಂತ್ರಿ, ನೀರ್ ಯಾಕೆ ಕುಡಿದ್ರಿ, ಅವ್ರು ಯಾಕೆ ಹೇಳೋದಿಲ್ಲ.
ಇದನ್ನೆಲ್ಲ ಮಾಡಿದವ ಮಾಲಕ್ ಒಬ್ಬನೇ ಅದ. ಅದಕ್ಕ ಆ ಒಂದು ಮಾತಿನೊಳಗೆ ಹೇಳ್ತಾರೆ, ನಂಬು ನಂಬಲೆ ಮನವೇ ಹಂಬಲಿಸಿ ಕೆಡಬೇಡ ಸಂಬನೊಲಮಿಗೆ ನಂಬಿಕೆ ಕಾರಣ. ದೇವರನ್ನು ನಂಬಿದವರು ಜಗತ್ತಿನೊಳಗೆ ಯಾರು ಕೆಟ್ಟಿಲ್ಲ, ದೇವರನ್ನು ಬಿಟ್ಟವರು ಭೂಮಿ ತಲೆ ಮೇಲೆ ಉಳಿದಿಲ್ಲ.
ಹೌದಾ? ಇನ್ನೊಂದು ಮಾತು ಹೇಳಿದ್ರು ಅವರು,
ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿವು ನಿಮ್ಮ ದಾನ.
ನಿಮ್ಮ ದಾನವನ್ನು ಉಂಡು ಅನ್ಯರನ್ನು ಹೊಗಳು ಕುನ್ನಿಗಳೇ.
ಕುನ್ನಿಗಳಂತೀರಿ ಆ ರಾಮನಾಥ ರಾಮನಾಥ ಅಂದ.
ಹೌದ್ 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 ಹೌದ್.
ಗಾಳಿ ಕೊಡವ, ಬಿಸಿಲು ಕೊಡವ, ಏನ ನಮಗ ಬೇಕಾದದ್ದು ಪದಾರ್ಥ ಕೊಡುವಂತ ಒಂದು ತಾಕತ್ ಯಾರದ? ನನ್ನ ಅಪ್ಪ ಪರಮಾತ್ಮನ ದೇವಿ ಇಂಥದೇ ಕೊಟ್ಟಾಳ ತಿಳ್ಕೊಡು.
ಅನೋರೇನು ತ್ರನು ಕಾಷ್ಟದೊಳಗ
ಅಣುರೇಣು ತ್ರಾಣ ಕಷ್ಟದೊಳಗ ಪರಮಾತ್ಮ ಬಂದು ಜಗತ್ತಿನೊಳಗ ತುಂಬಿ ತುಳುಕ್ಯಾನ. ಒಂದು ಹುಲ್ಲು ಕಡ್ಡಿ ಒಳಗ ಪರಮಾತ್ಮನ ವಾಸದ.
ಅವನ ಆಶೀರ್ವಾದ ಇರ್ಲಾರ ಒಂದು ಹೊಲ್ಲು ಖಂಡಿಸುತ್ತೆ ಅಳಗಾಡುವುದಿಲ್ಲ.
ಒಂದು ಹುಲ್ಲು ಕಡ್ಡಿ ಅಳಗಾಡುವುದಿಲ್ಲ, ಹಂಗ ಬಿರದ ಬಂದದವನಿಗೆ.
ಹೌದು
ಸೊಮ್ಮ ನಾಲ್ಕು ಚಿಲ್ಲರ ಮಾತು ಮಾಡಿದ್ರೆ ಕೆಲಸ ಆಗೋದಿಲ್ಲ.
ಹೌದು
ಆದ್ರ ಇನ್ನು ಸಿದ್ಧಾಟಿಗೆ ಒಳಗೆ ಒಂದು ನಾಲ್ಕೆರಡು ಮಾತುಗಳನ್ನ
ಹೌದು
ವಿಷಯನ ಅಮೋಘ ಸಿದ್ಧನ ಸಿದ್ಧಾಟಿಗೆಯನ್ನು ಹೆಂಗೈತಿ ಅನ್ನೋದು ನಮ್ಮ ಲಕ್ಷ್ಮಣ ಒಂದ್ ಐದು ನುಡಿ ಚಾಲ ಹಾಡಿ ಸಹಜೋಡಿ ಕೆಲವಂತ್ರಿ ಪಯ ಕೊಡೋನು ಯಾಕ್ರಿ.
ಹಾಡಿ. ಹೌದು
ಏನ ನಮ್ಮ ತಾಯಿ ಬಳಗದವರು ಕೂಡ್ಯಾರ, ನಮ್ಮ ತಂದೆ ಬಳಗದವರು ಎಲ್ಲಾರು ಕೂಡ್ಯಾರ.
ಹೌದು. ಯಾರಿದ್ರಿ? ಹಾ,
ಆದ್ರೆ ಬಹಳ ತನ ಮಾತಾಡಬೇಡ್ರಿ, ಸ್ವಲ್ಪ ಮಾತಾಡತ್ತೆ ಹೇಳಕತ್ತಾರ ನಾವು ತಿಳ್ಕೊತೇವೆ.
ನಾವ್ ರಾತ್ರಿ 8ರ ತನಕ ಹಾಡ್ತೇವ್ರಿ ನಾ ರೀ.
ಹಾ, ಇರ್ಲಿ. ತಾವೆಲ್ಲರೂ ಬಹಳ ಈ ಬಳ್ಳೊಳ್ಳಿ ಗ್ರಾಮಕ್ಕೆ ನಂದೊಂದು ವಿನಂತಿ ಏನಪ್ಪಾ ಅಂತಂದ್ರ, ಇಲ್ಲೆಲ್ಲಾರು ನೀವು ಹಾಲ ಮತವನ್ನ ಅರ್ಥ ಕೊಡದಿರಿ.
ಹೌದು
ಎಲ್ಲಾ ಸಿದ್ಧರನ್ನ ಎಲ್ಲಾ ಜಗತ್ತಿನೊಳಗೆ ಎಷ್ಟು ಮಂದಿ ಹಾಡಂತ ಕಲಾವಂತರದಾರ ನಿಮ್ಮ ಊರಿಗೆ ತರಿಸಿರಿ, ಎಲ್ಲಾರ ಸೇವನ್ನ ಕೇಳಿರಿ.
ಹೌದು. ನಾವೆರಡೂ ಮಕ್ಕಳು ಸೋಮನೆ
ಇವತ್ತೇನೋ ಚರ್ಚೆ ಇಟ್ಟಿರಪ್ಪ ಅಂತಂದ್ರೆ ಏನೋ ನಿಮ್ ಮುಂದೆ ಒಕ್ವಾದ ಮಾಡುವಾಗತ್ತೆ ಮಾಡಿ ನಿಮ್ಮಟ್ಟ ಶಾಣ್ಯರು ಈ ಎರಡು ಮೇಳಗಳಲ್ಲ.
ಅಲ್ಲ ಅಲ್ಲ,
ನೀವೆಲ್ಲಾರು ಶಾಂತತೆಯನ್ನು ಕಾಪಾಡ್ರಿ. ಏನ ನನ್ನ ತಾಯಿ ಬಳಗದವ್ರು ಕೂಡ್ಯಾರಪ್ಪ ಅಂತಂದ್ರೆ ಒಂದು ತಾಯಿ ಬಳಗದ ಮ್ಯಾಲ ಒಂದೆರಡು ನೋಡಿ ಲಕ್ಷ್ಮಣ ಖ್ಯಾಲಿ ಹಾಡ್ತಾನ.
ಒಂದ್ ಎರಡು ನುಡಿ ಹಾಡು.
ಹಾಡಿ ಆ ನಂತರ ನಮ್ಮ ಸರ್ಜೋಡಿ ಕಲಾವಂತರಿ ಪಾಳ್ಯ ಕೊಡ್ತೈತಿ. ನೀವು ಹೆಂಗ ಕೂತೀರ ನೋಡು, ಹಿಂಗೆ ಒಂದು ಸ್ವಲ್ಪ ಶಾಂತತೆಯನ್ನು ಕಾಪಾಡ್ತೇವೆ.
ಹೌದು
ನಿಮಗೆ ಶರಣು ಶರಣಾರ್ಥನ ಹೇಳಿ ಖ್ಯಾಲಿ ಹಾಡು.
ಹೌದು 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 ಹೌದು. ಓಕೆ ಓಕೆ. ನಮ್ಗ ಅವೇ ಹೆಚ್ಚು ಖರೆ, ಆದ್ರ ನಾವು ಬೆಳ್ಸೋದ ಪಟ್ಟೆ
ನಮಗೂ ಅವನೇ.
ನಮ್ಮ ಅವ್ವ.